ಆತ್ಮೀಯ ಸ್ಪರ್ಧಾರ್ಥಿಗಳೇ, ತಮಗೆಲ್ಲರಿಗೂ Mass Study Academy YouTube ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ Karnataka T E T ಹಾಗೆ ಶಿಕ್ಷಕರ ನೇಮಕಾತಿ ಈ ಒಂದು ಪರೀಕ್ಷೆಗಳಿಗಾಗಿ ಬಹುನಿರೀಕ್ಷಿತ ಒಂದು ಬೋಧನಾಶಾಸ್ತ್ರದ ಪ್ರಮುಖ ಮಾದರಿ ಪ್ರಶ್ನೆಗಳನ್ನು ಈ ಒಂದು ವಿಡಿಯೋದಲ್ಲಿ ವಿವರಿಸ್ತಾ ಹೋಗೋಣ. ಈ ಒಂದು ವಿಡಿಯೋ ತಮಗಿಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ಈ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಹಿಂದಿನ ಒಂದು ಪ್ರಶ್ನೆ ಪತ್ರಿಕೆಗಳನ್ನು ಆಧರಿಸಿ ರಚಿಸಲಾಗಿದೆ. ಹಾಗಾಗಿ ಎಲ್ಲರೂ ಈ ವಿಡಿಯೋಗೊಂದು ತಪ್ಪದೇ ಲೈಕನ್ನು ಕೊಡೋದ್ರ ಜೊತೆ ನಿಮ್ಮ ಸ್ನೇಹಿತರಿಗೂ ಸಹ ಈ ವಿಡಿಯೋಸನ್ನು ಶೇರ್ ಮಾಡಿ. ಈ ಕೆಳಗಿನವುಗಳಲ್ಲಿ ಯಾವುದು ತಪ್ಪಾದ ಬೋಧನಾ ಸೂತ್ರವಾಗಿದೆ? ಆಪ್ಷನ್ ಎ ಬಂದ್ಬಿಟ್ಟು ಮುಹೂರ್ತದಿಂದ ಅಮೂರ್ತದ ಕಡೆಗೆ, ಬಿ ಗೊತ್ತಿರುವುದರಿಂದ ಗೊತ್ತಿಲ್ಲದ ಕಡೆಗೆ, ಸಿ ವಿಶ್ಲೇಷಣೆಯಿಂದ ಸಂಶ್ಲೇಷಣೆಯ ಕಡೆಗೆ, ಡಿ ಅನುಗಮನದಿಂದ ನಿಗಮನದ ಕಡೆಗೆ. ನೋಡಿ, ಭಾಷಾ ಬೋಧನಾ ಪದ್ಧತಿಗಳಲ್ಲಿ ಅನುಗಮನ ಮತ್ತು ನಿಗಮನ ಬಹಳ ಮಹತ್ವದ್ದು. ಹಾಗಾಗಿ ಇದಕ್ಕೆ ನೋಡಿ, ಅನುಗಮನದಿಂದ ನಿಗಮನದ ಕಡೆಗೆ ಅನ್ನೋದು ಇದು ಒಂದು ತಪ್ಪಾದ ಒಂದು ಬೋಧನಾ ಸೂತ್ರ ಅಂತಂತ ಬೋಧನಾ ಸೂತ್ರ ಆಗಿದೆ. ಹಾಗಾಗಿ ಇದಕ್ಕೆ ಆಪ್ಷನ್ ಡಿ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡಿ, ಪಾಠವನ್ನು ಪರಿಚಯಿಸುವಾಗ ಶಿಕ್ಷಕರು ಮಾಡುವ ಚಟುವಟಿಕೆ ಯಾವುದು? ಇಲ್ಲಿ ನೋಡಿ, ಪಾಠವನ್ನು ಪರಿಚಯಿಸುವಾಗ ಪಾಠವನ್ನು ಪರಿಚಯಿಸುವಾಗ ಶಿಕ್ಷಕರು ಮಾಡುವಂಥ ಒಂದು ಚಟುವಟಿಕೆ ಯಾವುದು? ವಿದ್ಯಾರ್ಥಿಗಳ ಉತ್ತರವನ್ನು ಬರೆಯುವುದು, ಬೋಧನೆಯ ವೇಗವನ್ನು ಬದಲಾಯಿಸುವುದು, ಸರಳ ಮತ್ತು ಆಸಕ್ತಿದಾಯಕ ಉದಾಹರಣೆಗಳ ಬಳಕೆ, ಪೂರ್ವಜ್ಞಾನಕ್ಕೆ ಸಂಬಂಧಿಸಿದ ಪ್ರಶ್ನೆಗಳು. ನೋಡಿ, ಪಾಠವನ್ನು ನಾವು ಪ್ರಾರಂಭ ಮಾಡೋಕ್ಕಿಂತ ಪೂರ್ವದಲ್ಲಿ ನಾವೇನು ಮಾಡಬೇಕು ಹೇಳಿ, ಅವರಿಗೆ ಸರಳ ಮತ್ತು ಆಸಕ್ತಿದಾಯಕ ಉದಾಹರಣೆಗಳನ್ನು ಅವರಿಗೆ ಒಂದು ವಿದ್ಯಾರ್ಥಿಗಳ ಒಂದು ಮಟ್ಟಕ್ಕೆ ನಾವು ಕೊಡಬೇಕು. ಆವಾಗ ಅವರು ನಮ್ಮ ಒಂದು ಪಾಠದ ಒಂದು ಪಾಠಕ್ಕೆ ಅವರು ನಮ್ಮ ಹೆಚ್ಚು ತಮ್ಮನ್ನು ಅನ್ವಯಿಸ್ಕೊಳ್ತಾರೆ. ಹಾಗಾದರೆ ಆಪ್ಷನ್ ಸಿ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡಿ, ಕಲಿಕಾರ್ಥಿಯಲ್ಲಿ ಸಮಗ್ರವಾಗಿ ಶೈಕ್ಷಣಿಕ ಮತ್ತು ಸಾಮಾಜಿಕ ಕೌಶಲ್ಯಗಳೆರಡನ್ನು ಬೆಳೆಸಲು ಹೆಚ್ಚು ಸೂಕ್ತವಾದ ವಿಧಾನ ಯಾವುದು? ಕಲಿಕಾರ್ಥಿಯಲ್ಲಿ ಸಮಗ್ರವಾಗಿ ಶೈಕ್ಷಣಿಕ ಮತ್ತು ಸಾಮಾಜಿಕ ಕೌಶಲ್ಯಗಳೆರಡನ್ನು ಬೆಳೆಸಲು ಹೆಚ್ಚು ಸೂಕ್ತವಾದಂತಹ ಒಂದು ಬೋಧನಾ ವಿಧಾನ ಅಂತ ಕೇಳಿದರೆ, ನಿಗಮನ ಬೋಧನಾ ವಿಧಾನ, ಅನುಗಮನ ವಿಧಾನ, ಸಹಭಾಗಿತ್ವ ಕಲಿಕಾ ವಿಧಾನ, ವಿಮರ್ಶಾತ್ಮಕ ವಿಧಾನ ಅಂತ ಇದೆ. ಇದು ನೋಡಿ, ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ನೋಡೋದಾದರೆ ಆಪ್ಷನ್ ಸಿ ಬಂದ್ಬಿಟ್ಟು ಸಹಭಾಗಿತ್ವ ಕಲಿಕಾ ವಿಧಾನ ಸರಿಯಾದ ಉತ್ತರ ಆಗಿದೆ. ಓಕೆ, ನೆಕ್ಸ್ಟ್ ನೋಡಿ, ಭಾಷೆ ಎಂದರೆ ಧ್ವನಿ ಸಂಕೇತಗಳಿಂದ ಮನುಷ್ಯನ ವಿಚಾರಗಳನ್ನು ಅಭಿವ್ಯಕ್ತಿಗೊಳಿಸುವ ಸಾಧನ ಎಂಬ ವ್ಯಾಖ್ಯೆ ನೀಡಿದವರು ಯಾರು? ಇಲ್ಲಿ ವ್ಯಾಕರಣ ಅಂತಾಗಿದೆ ಸ್ನೇಹಿತರಲ್ಲಿ, ವ್ಯಾಖ್ಯೆ, ಓಕೆನಾ? ವ್ಯಾಖ್ಯೆ ಯಾರು? ಧ್ವನಿ ಸಂಕೇತಗಳಿಂದ ಮನುಷ್ಯನ ವಿಚಾರಗಳನ್ನು ಅಭಿವ್ಯಕ್ತಿಗೊಳಿಸುವಂಥ ಸಾಧನವೇ ಭಾಷೆ ಅಂತ ಹೇಳಿದವರು option B Plato. Option B ಸರಿಯಾದ ಉತ್ತರ. ಸಾಮಾನ್ಯ ಅರ್ಥದಲ್ಲಿ ಆಲಿಸುವಿಕೆ ಎಂದರೇನು? ಕೇಳುವಿಕೆ, ಓದುವಿಕೆ, ಮಾತನಾಡುವಿಕೆ, ಬರೆಯುವಿಕೆ. ಆಲಿಸುವಿಕೆ ಅಂತಂದರೆ ಅಲ್ಲಿ ನೋಡಿ ನಿಮಗೆ ಎಲ್ ಎಸ್ ಆರ್ ಡಬ್ಲ್ಯೂ ಅಂತ ಬರ್ತದೆ. ಆಲಿಸುವಿಕೆ ಅಂತಂದರೆ ಕೇಳುವಿಕೆ ಅಂತ ಅರ್ಥ. ಆಪ್ಷನ್ ಎ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ, ಈ ಕೆಳಗಿನವುಗಳಲ್ಲಿ ಮೌಲ್ಯಮಾಪನ ಸಾಧನ ಯಾವುದು? ಲಿಖಿತ ಪರೀಕ್ಷೆ, ಮೌಖಿಕ ಪರೀಕ್ಷೆ, ವೀಕ್ಷಣೆ, ಘಟಕ ಪರೀಕ್ಷೆ. ಆಪ್ಷನ್ ಸಿ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ, ಪಠ್ಯಪುಸ್ತಕವು ಬೋಧನೆಗೆ ಅರ್ಧ ಸಾಮಗ್ರಿ ಇದ್ದಂತೆ ಈ ಹೇಳಿಕೆಯನ್ನು ಕೊಟ್ಟವರು ಯಾರು? ನೋಡಿ ಇಲ್ಲಿ ವ್ಯಾಖ್ಯಾನ ಕೇಳ್ತಾ ಪಠ್ಯಪುಸ್ತಕವು ಬೋಧನೆಗೆ ಅರ್ಧ ಸಾಮಗ್ರಿ ಇದ್ದಂತೆ ಅಂತ ಹೇಳಿದವರು ಯಾರು ಅಂತ ಕೇಳ್ತಿದ್ದಾರೆ. ಆಪ್ಷನ್ ಎ ಎ ಬಂದುಬಿಟ್ಟು C V Good, B Basing, C Rating, D Hunter ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ರೇಟಿಂಗ್ ಅನ್ನೋರು ಸರಿಯಾದ ಉತ್ತರ. ಇದನ್ನು ರೇಟಿಂಗ್ ಅನ್ನೋರು ಪಠ್ಯಪುಸ್ತಕವು ಬೋಧನೆಗೆ ಅರ್ಧ ಸಾಮಗ್ರಿ ಇದ್ದಂತೆ ಅಂತ ಹೇಳಿ ಈ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ಆಪ್ಷನ್ ಸಿ ಸರಿಯಾದ ಉತ್ತರ. ವಿದ್ಯಾರ್ಥಿಗಳ ಕಲಿಕೆಯಲ್ಲಿ ಕಂಡುಬರುವ ದೋಷಗಳನ್ನು ನಿವಾರಿಸಲು ಕೈಗೊಳ್ಳುವ ಬೋಧನೆ ಯಾವುದು? ಎಂಟನೇ ಪ್ರಶ್ನೆ, ವಿದ್ಯಾರ್ಥಿಗಳ ಕಲಿಕೆಯಲ್ಲಿ ಕಂಡುಬರುವಂತಹ ಒಂದು ದೋಷಗಳನ್ನು ನಿವಾರಿಸಲು ಕೈಗೊಳ್ಳುವಂಥ ಬೋಧನೆ ಯಾವುದು? ಅಣುಬೋಧನೆ, ಉಪನ್ಯಾಸ ಪದ್ಧತಿ, ಪರಿಹಾರ ಬೋಧನೆ, ಕಾರ್ಯಾಚರಣೆ ಬೋಧನೆ ಅಂತ ಇದೆ. ವಿದ್ಯಾರ್ಥಿಗಳಲ್ಲಿ ಕಂಡುಬರುವಂಥ ಒಂದು ಕಲಿಕಾ ದೋಷತೆ ಅಥವಾ ಕಲಿಕಾ ನ್ಯೂನತೆಗಳನ್ನು ಕ ನಿವಾರಿಸಲಿಕ್ಕೆ ಕಂಡುಬರುವಂಥ ಒಂದು ಪದ್ಧತಿ ಯಾವುದಂತಂದರೆ ಅದು ಪರಿಹಾರ ಬೋಧನಾ ಪದ್ಧತಿ, ರೆಮಿಡಿಯಲ್ ಟೀಚಿಂಗ್ ಅಂತ ಹೇಳ್ತೀವಲ್ಲ, ಆಪ್ಷನ್ ಸಿ ಸರಿಯಾದ ಉತ್ತರ ಸ್ನೇಹಿತರೆ. ಓಕೆ, ನೆಕ್ಸ್ಟ್ ನೋಡಿ ಒಂಬತ್ತನೇ ಪ್ರಶ್ನೆ, ವಿದ್ಯಾರ್ಥಿಗಳ ಸಾಧನೆಗಳನ್ನು ನಿರಂತರ ಮೌಲ್ಯಮಾಪನದ ಮೂಲಕ ಅಳೆಯುವ ಪರೀಕ್ಷೆಗಳನ್ನು ಶೈಕ್ಷಣಿಕವಾಗಿ ಏನೆಂದು ಕರೆಯುತ್ತಾರೆ? ನೋಡಿ, ಕಾಲ ಕಾಲಕ್ಕೆ ಒಂದು ಘಟಕ ಆದ ನಂತರ ಒಂದು ಪರೀಕ್ಷೆ ಮಾಡೋದು ಅಂದರೆ ನಿರಂತರವಾಗಿ ಸಿ ಸಿ ಅಂತಂತ ಹೇಳ್ತೀವಲ್ಲ, ನಿರಂತರವಾಗಿ ನಾವು ಅಳೆಯುವಂಥ ಒಂದು ಪರೀಕ್ಷೆಗಳು ಯಾವುದು ಅಂತ ಕೇಳಿದ್ದಾರೆ. ನೋಡಿ, ವಾರ್ಷಿಕ ಪರೀಕ್ಷೆ ಅಂತಂದರೆ ಒಂದು ವರ್ಷದ ಕೊನೆಯಲ್ಲಿ ಮಾಡುವಂಥ ಪರೀಕ್ಷೆ, ಅರ್ಧ ವಾರ್ಷಿಕ ಅಂತಂದ್ರೆ ಒಂದು ಸೆಮಿಸ್ಟರ್ ಅವಧಿ ಮುಗಿದ ಮೇಲೆ ಮಾಡುವಂಥದ್ದು, ನೈದಾನಿಕ ಪರೀಕ್ಷೆ ಅಂತಂದರೆ ಅದನ್ನು ನಾವು ಪೂರ್ವಭಾವಿಯಾಗಿ ಮಾಡುವಂಥದ್ದು, ಹೌದಾ? ಹಾಗಾದರೆ ಘಟಕ ಪರೀಕ್ಷೆಯನ್ನು ನಾವು ಏನು ಮಾಡ್ತೀವಿ, ನಿರಂತರವಾಗಿ ಮಾಡ್ತಾ ಹೋಗ್ತೀವಿ. ಒಂದು ಪಾಠ ಅಧ್ಯಾಯ ಮುಗಿದ ಮೇಲೆ, ಒಂದು ಅಧ್ಯಾಯ ಮುಗಿದ ಮೇಲೆ ಆ ಅಧ್ಯಾಯಕ್ಕೆ ಸಂಬಂಧಪಟ್ಟಂಥ ಒಂದು ಘಟಕ ಪರೀಕ್ಷೆನ ಮಾಡ್ತೀವಿ. ಹಾಗಾದರೆ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಘಟಕ ಪರೀಕ್ಷೆ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡಿ, ಈ ಕೆಳಗಿನವುಗಳು ಇಲ್ಲಿ ಒಂದು ಕೆಳಗಿನವುಗಳಲ್ಲಿ ಒಂದು ಕ್ರಮಾನುಗತ ಬೋಧನೆಯು ನೇರವಾಗಿ ಕ್ರಿಯಾಜನ್ಯ ಅನುಬಂಧನ ಕಲಿಕೆಯ ಸಿದ್ಧಾಂತಕ್ಕೆ ಸಂಬಂಧಿಸಿದೆ. ಗಣಕಯಂತ್ರ ಸಹಾಯಕ ಬೋಧನೆ, ವಿಕಸನ ಸಮೀಪ ವಲಯ, ರೇಖಾತ್ಮಕ ಕಾರ್ಯಸರಣಿ ಯೋಜನೆ, ಮೆಥೆಟಿಕ್ಸ್ ಕಾರ್ಯಸರಣಿ ಯೋಜನೆ. ಸ್ನೇಹಿತರೆ, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ರಿ ಈ ವಿಡಿಯೋಗೊಂದು ಲೈಕನ್ನು ಮಾಡಿ, ಹಾಗೆ ಶೇರ್ ಮಾಡಿ. ಹಾಗೆ ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ವೀಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ಓಕೆನಾ? ನೆಕ್ಸ್ಟ್ ನೋಡಿ, ಈ ಹತ್ತನೇ ಪ್ರಶ್ನೆ, ಒಂದು ಕ್ರಮಾನುಗತ ಬೋಧನೆಯು ನಿರ ನೇರವಾಗಿ ಕ್ರಿಯಾಜನ್ಯ ಅನುಬಂಧನ ಕಲಿಕೆಯ ಸಿದ್ಧಾಂತಕ್ಕೆ ಸಂಬಂಧಿಸಿದ. ಇದು ರೇಖಾತ್ಮಕ ಕಾರ್ಯಸರಣಿ ಯೋಜನೆಯು ಕ್ರಮಾನುಗತ ಬೋಧನೆಯ ನೇರವಾಗಿ ಕ್ರಿಯಾಜನ್ಯ ಅನುಬಂಧನ ಕಲಿಕೆ ಸಿದ್ಧಾಂತಕ್ಕೆ ಸಂಬಂಧಿಸಿದ ಆಗಿದೆ. ಹಾಗಾಗಿ ಆಪ್ಷನ್ ಸಿ ಸರಿಯಾದ ಉತ್ತರ. ಓಕೆ ಸ್ನೇಹಿತರೆ, ಈ ಒಂದು ವಿಡಿಯೋ ನೋಡಿದ್ದಕ್ಕೆ ತಮಗೆಲ್ಲರಿಗೂ ಧನ್ಯವಾದಗಳು. ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ಒಂದು ವೀಡಿಯೋಸ್ಗಳಿಗಾಗಿ ಈಗಲೇ ನಮ್ಮ ಕುಣಬಿ ಈಗಲೇ ನಮ್ಮ ಈಗಲೇ ನಮ್ಮ Mass Study Academy ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದ.